ಹಾಯ್ ಫ್ರೆಂಡ್ಸ್, ಈಗ ಏರ್ಪೋರ್ಟಲ್ಲಿದ್ದೀವಿ. ಫ್ಲೈಟಿಗೆ ಇನ್ನೂ 1.5 ಅವರ್ ಟೈಮ್ ಇದೆ. ಸೊ ಹಾಗಾಗಿ ತುಂಬ ಹೊಟ್ಟೆ ಹಸಿತಾ ಇದೆ. ನಾವು ಹೊರಗಡೆ ತಿನ್ಕೊ ಬಂದಿಲ್ಲ. ಸೊ ಅದಕ್ಕಾಗಿ ತರಕಾರಿ ವೆಜ್ ಥರ ಇದೆ, ಏನೋ ಬರ್ಗರ್ ಕೊಟ್ಟಿದ್ದಾರೆ. ಸೊ ಅದನ್ನ ತಿಂತಾ ಇದ್ದೀವಿ. ನಿಮಗೂ ತೋರಿಸ್ತೀನಿ ನೋಡಿ. ನೋಡಿ ಇದೆ, ನಮ್ಮ ಕೊಲೀಗ್ ತಿಂತಾ ಇದ್ದಾರೆ. ಹೇಗಿದೆ? ಚೆನ್ನಾಗಿ ಟೇಸ್ಟ್ ಚೆನ್ನಾಗಿದೆಯಾ? ಸೂಪರ್ ಆಗಿದೆಯಾ? ಏನೋ ಟೈಮಿಂಗ್ ಸಿಕ್ಕಿ ತಿಂತಾ ಇದೆಯಾ ಅಲ್ವಾ? ನೋಡಿ ಇದೆ ತರಕಾರಿ, ಆನಿಯನ್ ಇದೆ, ಟೊಮಾಟೊ ಇದೆ, ಒಂದು ಚಪಾತಿ ಅಂತೆ, ಏನೇನೋ ಇದೆ. ತಿಂತಾ ಇದ್ದೀನಿ ನೋಡಿ. ಪನ್ನೀರ್ ಇದೆ, ಈರುಳ್ಳಿ ಎಲ್ಲ ಮಿಕ್ಸ್ ಆಗಿದೆ. ಬ್ರೆಡ್ ಥರ ಇದೆಯಪ್ಪ, ಏನೋ ಡಿಫ್ರೆಂಟ್ ಟೇಸ್ಟ್ ಇದೆ. ನೋಡೋಣ ನೋಡಿ, ಹಾಗೆ ಮಾಡಿ ತಿನ್ನಬೇಕಂತೆ. ನಾನು ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಹೊಸ ಎಕ್ಸ್ಪೀರಿಯೆನ್ಸು ಇದೆಲ್ಲ ನಮಗೆ. ಇದೆಲ್ಲ ಗೊತ್ತಿಲ್ಲ. ನಾವು ನೋಡ ಇನ್ನು ಏನೇನು ಹೊಸ ಹೊಸ ಎಕ್ಸ್ಪೀರಿಯೆಂಟು ನಾವು ಮಾಡ್ತೀವಿ ನಮ್ಗೆ ಗೊತ್ತಿಲ್ಲ. ನೋಡೋಣ ಥಾಯ್ಲ್ಯಾಂಡ್ ಹೋದ್ಮೇಲೆ. ಡಿಫ್ರೆಂಟ್ ಆಗಿದೆಲ್ಲ ತರಕಾರಿ, ದನ ಹಸು ಮೇ. <laughs>